ಗುರು, ನಮ್ಮ ಫ್ಲೈಟಲ್ಲಿ ಏನೋ ಗಾಳಿ ಬರ್ತಿದೆ ಗುರು, ಏನು ಗುರು ಇದು? ಇಲ್ಲಿ ನೋಡಿ, ನಮಗೆ ಎರಡು ವಿಂಡೋ ಸಿಕ್ಕಿದೆ, ಒಂದಲ್ಲ ಎರಡು ವಿಂಡೋ. ಎರಡು ವಿಂಡೋಯಿಂದ ಎಂಜಾಯ್ ಮಾಡೋಣ. ಮತ್ತೆ ಇಲ್ಲಿ ನೋಡಿ ಇವರು ಏನು ಸಕ್ಕದಾಗಿ ಮಾಡಿದ್ದಾರೆ. ನಮಸ್ಕಾರ ಗುರುಗಳೇ, ನಾನು ನಿಮ್ಮ ಎಸ್ ಕೆ ಸ್ವಾಗತಿಸ್ತೀನಿ ಇನ್ನೊಂದು ಹೊಸ ವ್ಲಾಗಲ್ಲಿ. ಸೊ ನನ್ಗೆ ಗೊತ್ತು ನೀವೆಲ್ಲ ಥಂಬ್ನೇಲ್ ನೋಡ್ಕೊಂಡು ಬಂದಿರ್ತೀರಾ, ನಾನು ಹೆಂಗೆ ಹನ್ನೊಂದು ಸಾವಿರದ ಟಿಕೆಟ್ ಬಂದು ಟೂ ತೌಸಂಡ್ ಸೆವೆನ್ ಫಿಫ್ಟಿಗೆ ಬುಕ್ ಮಾಡಿದೆ, ಅದು ಇನ್ಫಾರ್ಮೇಷನ್ ನಾನು ನಿಮಗೆ ಮುಂದೆ ಕೊಡ್ತೀನಿ. ಸದ್ಯಕ್ಕೆ ನಾನಿರೋದು ಇವಾಗ ಹೈದರಾಬಾದ್ ಏರ್ಪೋರ್ಟಲ್ಲಿ. ಹೈದರಾಬಾದಿಂದ ನಾನು ಟ್ರಾವೆಲ್ ಮಾಡ್ತಿರೋದು ಬೆಂಗಳೂರು ಏರ್ಪೋರ್ಟ್ಗೆ. ಅದು ಟಿಕೆಟ್ ಪ್ರೈಸ್ ಇನ್ಫಾರ್ಮೇಷನ್ ಎಲ್ಲ ಮುಂದೆ ಕೊಡ್ತೀನಿ. ಹೈದರಾಬಾದ್ ಇನ್ಫಾರ್ಮೇಷನ್ ಕೊಡೋಕೆ ಹೋದರೆ ಹೈದರಾಬಾದ್ ಏರ್ಪೋರ್ಟು ಕೋಡ್ ಬಂದು ಹೆಚ್ ವೈ ಡಿ. ಈಗ ನಮ್ಮದು ರೈಲ್ವೆ ಸ್ಟೇಷನ್ ಎಲ್ಲ ಸ್ಟೇಷನ್ ಕೋಡ್ ಇರುತ್ತಲ್ಲ, ಆ ಥರನೇ ಎಲ್ಲ ಏರ್ಪೋರ್ಟ್ದು ಏರ್ಪೋರ್ಟ್ ಕೋಡ್ ಇರುತ್ತೆ. ಸೊ ನಾನು ಸದ್ಯಕ್ಕೆ ಹೈದರಾಬಾದ್ದು ಡೊಮೆಸ್ಟಿಕ್ ಏರ್ಪೋರ್ಟಲ್ಲಿದ್ದೀನಿ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತೂ ನಾನು ಯಾವತ್ತೂ ಹೋಗಿಲ್ಲ ಹೈದರಾಬಾದಲ್ಲಿ, ಯಾಕಂದರೆ ಯಾವತ್ತೂ ಅವಶ್ಯಕತೆ ಬಂದಿಲ್ಲ ನನಗೆ. ನನಗೆ ಬರೀ ಡೊಮೆಸ್ಟಿಕ್ ಏರ್ಪೋರ್ಟ್ ಅವಶ್ಯಕತೆ ಬರ್ತಾ ಇರುತ್ತೆ. ಸೊ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ಸೊ ಇಲ್ಲಿಂದ ನಾನು ಹೇಳ್ದಂಗೆ ಹೋಗ್ತಿರೋದು ನಾನು ನಮ್ಮ ಊರು ಬೆಂಗಳೂರಿಗೆ. ನೋಡೋಣ ಹೆಂಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಸೊ ನೀವು ನೋಡೋಕೆ ಹೋದರೆ ಇದು ಬಂದು ಡಿಪಾರ್ಚರ್ ಲೈನ್ಸು ಹೈದರಾಬಾದ್ ಏರ್ಪೋರ್ಟ್ದು. ಸೊ ನಮ್ಮ ಬೆಂಗಳೂರು ಏರ್ಪೋರ್ಟ್ ಇಂಟರ್ನ್ಯಾಷನಲ್ ಟರ್ಮಿನಲ್ ಇದೆಯಲ್ಲ, ಟೂ ಫ್ಲೋರ್ಸಲ್ಲಿ ಡಿವೈಡೆಡು, ಡಿಪಾರ್ಚರ್ ಮೇಲೆ, ಅದಾದ್ಮೇಲೆ ಅರೈವಲ್ ಬಂದು ಕೆಳಗಡೆ. ಸೊ ಅರೈವಲ್ದೆಲ್ಲ ಕೆಳಗಡೆ, ಹತ್ತು ಕಡೆ ನಮ್ಮದು ಏರ್ಪೋರ್ಟ್ ಎಂಟ್ರಿ ಗೇಟ್ಸ್ ಇದೆ. ಸೊ ಬನ್ನಿ ಹೋಗೋಣ ಏರ್ಪೋರ್ಟ್ ಒಳಗಡೆ. ಸೊ ನಿಮಗೆ ಹೈದರಾಬಾದ್ ಏರ್ಪೋರ್ಟ್ ಒಳಗಡೆಯಿಂದ ಹೆಂಗೆ ಕಾಣಿಸುತ್ತೆ ಅದು ನಿಮ್ಗೆ ತೋರ್ಸೋಣ ಇವಾಗ. ಸೊ ಇದು ನಾನು ಸದ್ಯಕ್ಕೆ ಗೇಟ್ ಹತ್ರ ಬಂದಿದ್ದೀನಿ. ಇದು ಡಿಜಿ ಯಾತ್ರ ಗೇಟು. ಸೊ ಇಲ್ಲಿಂದ ಎಂಟ್ರಿ ಹೊಡಿಯೋಣ. ನಿಮಗೆ ಸ್ಟಾರ್ಟಿಂಗಲ್ಲೇ ಸಿಗ್ಬಿಡುತ್ತೆ ಹೈದರಾಬಾದ್ ಏರ್ಪೋರ್ಟು. ನೀವು ಡಿಪಾರ್ಚರ್ ಹತ್ರ ಬರ್ತೀರಲ್ಲ, ಸೊ ಸ್ಟಾರ್ಟಿಂಗಲ್ಲೇ ಡಿಜಿ ಯಾತ್ರದಿರುತ್ತೆ. ಸೊ ಇದು ನಾನು ಎಂಟ್ರಿ ತೊಗೊಂಡ್ಬಿಟ್ಟಿದ್ದೀನಿ ಹೈದರಾಬಾದ್ ಏರ್ಪೋರ್ಟ್ ಒಳಗಡೆ. ಸೊ ನಿಮಗೆ ಇವಾಗ ಏರ್ಪೋರ್ಟ್ ಒಳಗಡೆ ಹೆಂಗೆ ಕಾಣಿಸುತ್ತೆ ಅದು ನಿಮ್ಗೆ ತೋರಿಸ್ತೀನಿ. ಇಲ್ಲಿಂದ ನಾನು ಗೇಟ್ ಎಂಟ್ರಿ ತೊಗೊಂಡೆ. ಸೊ ಇದು ನೀವು ಲೈಟ್ನಿಂಗ್ಸ್ ಎಲ್ಲ ನೋಡ್ಬೋದು. ಸರಿ, ವೈಡ್ ಆ್ಯಂಗಲ್ ಮಾಡೋಣ. ಸೊ ನೋಡಿ, ಇದೇ ನಿಮ್ಮದು ಚೆಕ್ ಇನ್ ಬ್ಯಾಗೇಜು, ಇದು ಏರ್ ಇಂಡಿಯಾದು. ಸೊ ಈ ಥರ ನಿಮಗೆ ಕೌಂಟರ್ಸ್ ಎಲ್ಲ ಬೇರೆ ಬೇರೆ ಕಾಣಿಸ್ತಾ ಇರುತ್ತೆ. ರೈಟ್ ಸೈಡ್ ಇನ್ನೂ ಹೋದರೆ ಇನ್ನೂ ಕೌಂಟರ್ಸ್ ಇದೆ. ಇಲ್ಲಿ ಪಾರ್ಟಿಷನ್ ಇದೆ, ಬಟ್ ಕೌಂಟರ್ಸ್ ಇದೆ ರೈಟ್ ಸೈಡಲ್ಲಿ. ನಾನು ಬ್ಯಾಗೇಜ್ ಚೆಕ್ ಇನ್ ಮಾಡಲ್ಲ, ಡೈರೆಕ್ಟ್ ಹ್ಯಾಂಡ್ ಬ್ಯಾಗೇಜು. ಸೊ ನಾನು ಸೆಕ್ಯೂರಿಟಿಗೆ ಹೋಗ್ತೀನಿ ಇವಾಗ ಡೈರೆಕ್ಟಾಗಿ. ಇದು ಸೆಕ್ಯೂರಿಟಿ ಆಯಿತು. ಆ್ಯಕ್ಚುಲಿ ರಶ್ ಇದ್ದಿಲ್ಲ ಗುರು, ತುಂಬ ಕಡಿಮೆ. ಆ್ಯಕ್ಚುಲಿ ಏನು ಕಡಿಮೆ ಏನು ಐದು ನಿಮಿಷದಲ್ಲೇ ಎಲ್ಲ ಆಯಿತು. ಲೈಕ್ ಗೇಟ್ ಎಂಟ್ರಿಯಿಂದ ಹಿಡಿದು ಸೆಕ್ಯೂರಿಟಿ ಚೆಕ್ವರೆಗೂ ಐದು ನಿಮಿಷದಲ್ಲೇ ಎಲ್ಲ ಆಯಿತು. ಸೊ ಇವಾಗ ಒಳಗಡೆ ಬಂದಿದ್ದೀನಿ. ಸೊ ಒಳಗಡೆ ಬಂದಾದ್ಮೇಲೆ ಸ್ವಲ್ಪ ಡ್ಯೂಟಿ ಫ್ರೀ ಶಾಪ್ಸ್ ನಿಮ್ಗೆ ತೋರಿಸ್ಲೇಬೇಕಲ್ಲ. ಸೊ ಇವಾಗ ಅದು ನೋಡಿ ನೀವು. ಸೊ ಇದೇ ನೀವು ನೋಡ್ಬೋದು, ಶಾಪರ್ ಸ್ಟಾಪ್ ಇಲ್ಲಿದೆ. ಅದಾದ್ಮೇಲೆ ಅಲ್ಲಿ ಕ್ಯಾರೆಟ್ ಲೈನ್ ಕ್ಯಾರೆಟ್ ಲೈನ್ ಏನೋ ಇದೆ ಅಲ್ಲಿ. ಶಾಪರ್ ಸ್ಟಾಪ್ ಜಾಸ್ತಿ ಇದೆ ಅಲ್ಲಿ. ನಿಮಗೆ ಎಸ್ ಎಸ್ ಬ್ಯೂಟಿ ಇದೆ, ಇಲ್ಲಿ ಎಂಡ್ ಆಫ್ ಸೀಸನ್ಸಲ್ಲಿ ಯಾವುದ್ರದೋ ಇದೆ ಇಲ್ಲಿದೆ. ಸೊ ಶಾಪರ್ ಸ್ಟಾಪ್ಸ್ ಇಲ್ಲಿ. ಇಲ್ಲಿ ನಿಮಗೆ ಕರಾಚಿ ಬೇಕ್ರಿ ಅಂತ ಇರುತ್ತೆ.
ಆಮೇಲೆ ಬೀಬಾದಲ್ಲಿ ಅಡ್ವರ್ಟೈಸ್ಮೆಂಟ್ ಇದೆ, ಆಲ್ಮಂಡ್ಸ್ ಹೌಸ್ ಅಂತ ಅಂತೆಲ್ಲ ಇದೆ. ಇಲ್ಲಿ ಡಬ್ಲ್ಯೂ ಎಚ್ ಎಸ್ ಸ್ಮಿತ್ ಅಂತ ಇದೆ, ಡಬ್ಲ್ಯೂ ಹೆಚ್ ಸ್ಮಿತ್ ಅದು ನನಗೂ ಸರಿಯಾಗಿ ಗೊತ್ತಿಲ್ಲ ಅದು. ಇದು ಸ್ವಲ್ಪ ನೀವು ಮೇಲೆದು ಲೈಟಿಂಗ್ ನೋಡಿ, ನೀವೇ ಹೇಳಿ ಹೆಂಗೆ ಕಾಣಿಸ್ತಿದೆ ನಿಮಗೆ, ಡಿಸೈನ್ ಹೆಂಗೆ ಕಾಣಿಸ್ತಿದೆ, ಚೆನ್ನಾಗಿದೆಯಾ ಇಲ್ಲ ಅಂತ ನೀವೇ ಕಮೆಂಟ್ ಮಾಡಿ. ಏರ್ಪೋರ್ಟ್ ಒಳಗಡೆ ನಿಮಗೆ ಕರೆನ್ಸಿ ಎಕ್ಸ್ಚೇಂಜ್ ಸಿಗ್ಬಿಡುತ್ತೆ. ಸೊ ನಿಮ್ಗೆ ಬೇಕಂದರೆ ಕರೆಕ್ಸ್ ಕರೆನ್ಸಿ ಎಕ್ಸ್ಚೇಂಜ್ ನೀವು ಮಾಡಿಸ್ಕೊಬೋದು ಇಲ್ಲಿಂದ. ನಾನು ನಿಮಗೆ ಹೈದರಾಬಾದ್ ಏರ್ಪೋರ್ಟ್ದ ಡ್ಯೂಟಿ ಫ್ರೀ ಶಾಪ್ಸ್ ತೋರಿಸ್ದೆ. ಬನ್ನಿ ಇವಾಗ ಹೈದರಾಬಾದ್ ಏರ್ಪೋರ್ಟ್ದ ಫುಡ್ ಕೋರ್ಟ್ ನೋಡೋಣ ಹೋಗಿ. ಹತ್ತು ಕಡೆಯಿಂದ ಡ್ಯೂಟಿ ಫ್ರೀ ಶಾಪ್ ಕಡೆಯಿಂದ ನಡ್ಕೊಂಬಂದರೆ ಇಲ್ಲಿ ನಿಮಗೆ Indian Paradise, K F C, ಅದಾದಮೇಲೆ new network bar, bistro, barista, sorry <laughs> bistro ಹೇಳ್ತೀನಿ, ಅದೆಲ್ಲ ನಿಮ್ಗೆ ಸಿಗ್ಬಿಡುತ್ತೆ. ಇನ್ನೂ ಮುಂದೆ ಫುಡ್ ಕೋರ್ಟ್ ಇದೆ, ಅದು ಮುಂದೆ ಹೋಗಿ ತೋರಿಸ್ತೀನಿ ನಿಮಗೆ. ನಿಮಗೆ ಬರ್ಗರ್ ಕಿಂಗು ಸಿಗುತ್ತೆ, ಸಬ್ವೇನೂ ಸಿಗುತ್ತೆ. ಸಬ್ವೆ ಆ್ಯಕ್ಚುಲಿ ಹಿಂದೆನೂ ಹೋಯಿತು, ಸೊ ಅದು ಸಬ್ವೆ ಕವರ್ ಮಾಡೋಕ್ಕೆ ಆಗಲಿಲ್ಲ ನಮಗೆ. ಗುರು, ಒಂದು ಮಾತು ನಾನು ಮರೆತುಬಿಟ್ಟಿದೆ, ಇದು ನಮ್ಮ ಚಾನಲ್ದ proper flight vlog, first proper flight vlog. Last time ನೀವು ಬ್ಯಾಂಗ್ಳೂರ್ ಟು ಸೇಲಂ ನೋಡಿದ್ರಲ್ಲ, ಅದ್ರಲ್ಲಿ ಜರ್ನಿನೇ ಮಾಡೋಕ್ಕಾಗಲಿಲ್ಲ. ನೀವು ಆಲ್ರೆಡಿ ನೋಡಿದ್ರಲ್ಲ, ಕಿರಿಕ್ಸಿನೆಲ್ಲ ಆಯಿತು ಏರ್ಪೋರ್ಟಲ್ಲೇ. ಸೊ I hope ಈ ಜರ್ನಿ ಸಕ್ಸಸ್ಫುಲ್ ಆಗುತ್ತೆ. ಇನ್ನೂ ನನಗೆ ಐಡಿಯಾ ಇಲ್ಲ, ಯಾಕಂದರೆ Air India Express ಜೊತೆ ನಂದು ಪಾಸ್ಟು ಸರಿ ಇಲ್ಲ. ಸೊ ಏನು ಪಾಸ್ಟ್ ಸರಿ ಇಲ್ಲ ಅದು ಸ್ವಲ್ಪ ಗೇಟ್ ಹತ್ರ ಹೋಗಿ ನಿಮ್ಮ ನಿಮಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ. ನೀವು ಲೈಟಿಂಗ್ ನೋಡ್ಬೋದು, ಏನು ಸಕ್ಕತ್ತಾಗಿ ಮಾಡಿದ್ದಾರೆ. ಸೇಮ್ ಇದು ಚೇಂಜ್ ಆಗ್ತಾ ಇರುತ್ತೆ, ಇವಾಗ ಗ್ರೀನ್ ಕಾಣಿಸ್ತಿದೆ. ಸೊ ನೋಡಿ ಇವಾಗ ಬ್ಲೂ ಆಗ್ತಿದೆ. ಇದು ಆ್ಯಕ್ಚುಲಿ ಹೊಸ ಸೆಕ್ಷನು, ಬಟ್ ಸಕ್ಕತ್ತಾಗಿ ಮಾಡಿದ್ದಾರೆ. ಇದು ಫುಲ್ ಹೊಸ ಸೆಕ್ಷನು. ಇದು ನಾನು ನಮ್ಮ ಗೇಟ್ ಹತ್ರ ಬಂದುಬಿಟ್ಟಿದ್ದೀನಿ. ಸೊ ನಮ್ಮ ಗೇಟ್ ಅಲ್ಲೇ ಇದೆ, ಗೇಟ್ ನಂಬರ್ ಟೆನ್ ಅಂತ. ಇದು ಫುಲ್ ವೆಯ್ಟಿಂಗ್ ಏರಿಯಾ. ಸೊ ನಾನು ನಿಮ್ಗೆ ಹೇಳ್ದ್ನಲ್ಲ, ನಾನು ಟ್ರಾವೆಲ್ ಮಾಡ್ತಿರೋದು actually Air India Express. So Air India Express ಜೊತೆ ಒಂದು ಎಕ್ಸ್ಪೀರಿಯೆನ್ಸ್ ಚೆನ್ನಾಗೇ ಇಲ್ಲ ಗುರು. ಎಲ್ಲ ಟೈಮ್ ಡಿಲೇ ಆಗಿದೆ ಈ ಫ್ಲೈಟು. ನಾನು ಎಲ್ಲಿಂದ ಅಯೋಧ್ಯೆಯಿಂದ ಇಲ್ಲಿಗೆ ಬೆಂಗಳೂರಿಗೆ ಟ್ರಾವೆಲ್ ಮಾಡಿದೆ ಡಿಲೇ, ಅದಾದಮೇಲೆ ಡೆಲ್ಲಿಯಿಂದ ಲಕ್ನೋಗೆ ಟ್ರಾವೆಲ್ ಮಾಡಿದೆ ಡಿಲೇ, ಲಕ್ನೋಯಿಂದ ಬೆಂಗಳೂರಿಗೆ ಟ್ರಾವೆಲ್ ಮಾಡಿದ್ದೆ ಆವಾಗ ಆನ್ ಟೈಮ್ ಇತ್ತು, ಬಟ್ ಮ್ಯಾಕ್ಸಿಮಮ್ ಟೈಮು ಡಿಲೇ ಆಗುತ್ತೆ. ಸೊ ಇವತ್ತು ನೋಡಬೇಕು, I hope delay ಆಗಬಾರ್ದಿದು. ಮತ್ತು ಟಿಕೆಟ್ ಏನು ಗುರು, ನಾನು ಪ್ರಯಾಣ ಮಾಡ್ತಿರೋದು ಫ್ಲೈಟಲ್ಲಿ ಜರ್ನಿ ಮಾಡ್ತಿರೋದು ಟ್ವೆಂಟಿ ಫೋರ್ತ್ ಆಗಸ್ಟ್ಗೆ ಗುರು ಹನ್ನೊಂದು ಸಾವಿರ ಪ್ರೈಸು. ಎಲ್ಲ ಮೇನ್ ಅಫಿಷಿಯಲ್ ವೆಬ್ಸೈಟಲ್ಲೆಲ್ಲ ಹನ್ನೊಂದು ಸಾವಿರ. ನಾನೇ ಶಾಕ್ ಆಗಿಬಿಟ್ಟೆ. ನಾನು ಹೆಂಗೆ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಲ್ಲಿ ಬುಕ್ ಮಾಡಿದ್ದೀನಿ, ಅದು ಇನ್ಫಾರ್ಮೇಷನ್ ಮುಂದೆ ಕೊಡ್ತೀನಿ ವಿತ್ ಪ್ರೂಫು, ನನ್ನ ಬುಕ್ಕಿಂಗ್ ಡೀಟೇಲ್ಸು ಮತ್ತು ಇವತ್ತು ಟ್ವೆಂಟಿ ಫೋರ್ತ್ ಟ್ವೆಂಟಿ ಫೋರ್ತ್ಗೆ ಏನು ಲೈಕ್ ಪ್ರೈಸ್ ತೋರಿಸ್ತಿದೆ ಬೇರೆ ವೆಬ್ಸೈಟಲ್ಲೆಲ್ಲ ನಿಮ್ಗೆ ತೋರಿಸ್ತೀನಿ. ಅದಾದಮೇಲೆ ನಾನು ಹೇಳೋಕೆ ಹೋದರೆ, ನಾನು ಆ್ಯಕ್ಚುಲಿ ಟ್ರಾವೆಲ್ ಮಾಡಿದ್ರೆ ಲೈಕ್ ಸಡನ್ನೇ ಬುಕ್ ಮಾಡಿ ಟ್ರಾವೆಲ್ ಮಾಡೋದು. ಲೈಕ್ ಎಕ್ಸಾಂಪಲ್ ನಾನು ಒಂದಿನ ಹಿಂದೆ ಬುಕ್ ಮಾಡೋದು, ಇಲ್ಲಾಂದರೆ ಸೇಮ್ ಡೇ ಬುಕ್ ಮಾಡೋದು. ಮೊದಲೆಲ್ಲ ನಾನು ಹೈದ್ರಾಬಾದಿಂದ ಅದು same day book, same day ಎಲ್ಲ ಗುರು, ಮೂರು ಅವರ್ ಮುಂಚೆ ಬುಕ್ ಮಾಡ್ತಿದ್ರೆ ಮೂರು ಸಾವಿರ ಮೂರು ಸಾವಿರದ ಐನೂರು ರೂಪಾಯಿ ಆಗ್ತಿತ್ತು. ಬಟ್ ಇವಾಗ ಲೈಕ್ ಒನ್ ಡೇ ಬಿಫೋರ್ ನಿನ್ನೆ ಚೆಕ್ ಮಾಡಿದಾಗ ಏಳು ಸಾವಿರ ಎಂಟು ಸಾವಿರ ಇತ್ತು. ಇವತ್ತು ಚೆಕ್ ಮಾಡಿದಾಗ ಬೆಲೆಗೆ ಇಪ್ಪತ್ನಾಲ್ಕು ಆಗಸ್ಟ್ಗೆ ಹನ್ನೊಂದು ಸಾವಿರ. ನಾನೇ ಶಾಕ್ ಆಗಿಬಿಟ್ಟೆ. ಬಟ್ ಪರವಾಗಿಲ್ಲ, ನಮ್ಗೆ ಹೆಂಗೆ ಬಂತು ಅದು ನಿಮ್ಗೆ ಎಕ್ಸ್ಪೀರಿಯನ್ ನಿಮಗೆ ಎಕ್ಸ್ಪ್ಲನೇಷನ್ ಮಾ ಕೊಡ್ತೀನಿ. ನೋಡೋಣ ಯಾವಾಗ ನಾವು ಡಿಪಾರ್ಟ್ ಆಗ್ತೀವಿ. ಅಲ್ಲಿ ಇವಾಗ ಸದ್ಯಕ್ಕೆ ನಮ್ಮ ಗೇಟ್ ಹತ್ರ ಇಂಡಿಗೋ ಫ್ಲೈಟು ಲೈಕ್ ಬೋರ್ಡಿಂಗ್ ಮಾಡ್ತಿದ್ದೆ ಕೋಲ್ಕತ್ತಾಗೆ. ಅದಾದಮೇಲೆ ನಮ್ಮದು ಅಲ್ಲಿ ಇಂಡಿಯಾ ಎಕ್ಸ್ಪ್ರೆಸ್ ಬರುತ್ತೆ. ಸೊ ನೀವು ನೋಡೋಕೆ ಹೋದರೆ ಇಲ್ಲಿಂದ ವ್ಯೂ ನೋಡಿ, ಏನು ಸಕ್ಕತ್ತಾಗಿ ವ್ಯೂ ಕಾಣಿಸ್ತಿದೆ. ಸೊ ಇಲ್ಲಿಂದ ನಿಮಗೆ ಟ್ಯಾಕ್ಸಿ ಸ್ಟ್ಯಾಂಡ್ ವ್ಯೂ, ಅದಾದಮೇಲೆ ನಿಮಗೆ ಹತ್ತು ಕಡೆ ರನ್ವೇ ವ್ಯೂನು ಕಾಣಿಸುತ್ತೆ. ಬಟ್ ಸದ್ಯಕ್ಕೆ ನೈಟ್ ಇದೆ, ಸೊ ಗ್ಲಾಸ್ ರಿಫ್ಲೆಕ್ಷನ್ ಹೊಡೀತಿದೆ. ಬಟ್ ಡೇಯಲ್ಲಿ ನೀವು ಬಂದು ನೋಡಿದ್ರೆ ಸಕ್ಕತ್ತಾಗಿ ಕಾಣಿಸುತ್ತೆ, ಎಕ್ಸ್ಪೀರಿಯನ್ಸ್ ಮಾತ್ರ ಚೆನ್ನಾಗಿರುತ್ತೆ. ಬಟ್ ಈ ಸೆಕ್ಷನ್ ಸ್ವಲ್ಪ ಹೊಸದಾಗಿ ಮಾಡಿದ್ದಾರೆ. ಸೊ ಇದು ಕಡೆಯೂ ನಿಮಗೆ ಫುಡ್ ಕೋರ್ಟ್ ಸಿಗುತ್ತೆ ಅಲ್ಲಿ, ಅದಾದಮೇಲೆ ಇದು ಕಡೆಯೂ ನಿಮಗೆ ಟಿಮ್ ಹಾರ್ಟನ್ ಸಿಗುತ್ತೆ. ಓ, ಟಿಮ್ ಹಾರ್ಟನ್ಸ್ ಇದೆಯಾ ಇಲ್ಲಿ? Nice bro, nice. ಬೇರೆ ಇನ್ನೂ ಸ್ವಲ್ಪ ಬರ್ತಿದೆ. ಈ ಸೆಕ್ಷನ್ ಸ್ವಲ್ಪ ಹೊಸ ಇದೆಯಲ್ಲ, ಅದಕ್ಕೆ. ಪ್ರೀವಿಯಸ್ ಫ್ರೇಮ್ಸ್ ಎಲ್ಲ like one N one M M ಅಲ್ಲಿ ರೆಕಾರ್ಡ್ ಆಯಿತು, ಪಾಯಿಂಟ್ ಫೈವ್ ಮಾಡಿಲ್ಲ, ಯಾಕಂದ್ರೆ ಸ್ವಲ್ಪ ಲೈಟಿಂಗ್ ಇಶ್ಯೂ ಬರ್ತಿತ್ತು ಅದಕ್ಕೆ. ಸೊ ಇಲ್ಲಿಂದ ನೀವು ನೋಡ್ಬೋದು ವ್ಯೂ ನಮ್ಗೆ ಹಿಂಗೆ ಕಾಣಿಸ್ತಿದೆ. ಕ್ಯಾಮ್ರಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಬಟ್ ಈ ಕಡೆಯಿಂದ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿದೆ. ಸೊ ನಿಮಗೆ ಫ್ಲೈಟ್ ಡೀಟೇಲ್ಸು, ಫ್ಲೈಟ್ ನಂಬರು, ಅದಾದಮೇಲೆ ಏರ್ಕ್ರಾಫ್ಟ್ ಟೈಪು ಅದೆಲ್ಲ ಇನ್ಫಾರ್ಮೇಷನ್ ಮುಂದೆ ಕೊಡ್ತೀನಿ ನಾವು ಬೋರ್ಡಿಂಗ್ ಮಾಡಿದಾಗ. ಇದೇ ನಮ್ಮ gate, gate number ten. So gate number ಟೆನ್ನಿಂದ boarding ಇವಾಗ ಸದ್ಯಕ್ಕೆ ಸ್ಟಾರ್ಟ್ ಆಗಿದೆ. ಆನ್ ಟೈಮ್ ಹೋಗ್ತಾರೆ ಅನಿಸ್ತಿದೆ. ಸದ್ಯಕ್ಕೆ ಬೋರ್ಡಿಂಗ್ ಆಗಿಬಿಟ್ಟಿದೆ. ಸೊ ನಾವು ಇವಾಗ ಬಂದುಬಿಟ್ಟಿದ್ದೀವಿ ಟನಲಲ್ಲಿ. ಇದನ್ನು ವಾಕಿಂಗ್ ಬೇ, ಟನಲ್ಲು, ಕಾರಿಡಾರು ಏನೇನೋ ಹೇಳ್ತಾರೆ, ವಾಕಿಂಗ್ ಬೇ ಹೇಳ್ತಾರೆ ಆ್ಯಕ್ಚುಲಿ. ಸೊ ಇದರಿಂದ ವಾಕ್ ಮಾಡ್ಕೊಂಡು ನಾವು ಫ್ಲೈಟ್ ಒಳಗಡೆ ಡೈರೆಕ್ಟಾಗಿ ಹೋಗ್ತೀವಿ. ಫ್ಲೈಟ್ ನಂಬರ್ ಮಾತಾಡೋಕೆ ಹೋದರೆ I five one seven three two ಬಂದು ಹೈದರಾಬಾದಿಂದ ಬೆಂಗಳೂರು. ಏರ್ಕ್ರಾಫ್ಟ್ ಟೈಪ್ ಬಂದು Airbus A three twenty. Total number of seats ಬಂದು ಒನ್ ಏಯ್ಟಿ ಸೀಟ್ಸ್, ಪ್ಯಾಸೆಂಜರ್ಸ್ ಬಂದು. ನೋಡೋಣ ಇವಾಗ ಹೆಂಗಿರತ್ತೆ ಫ್ಲೈಟ್ ಜರ್ನಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸಲ್ಲಿ. ಇವರು ಬೇಗ ಬೋರ್ಡಿಂಗ್ ಮಾಡಿಬಿಟ್ಟಿದ್ದಾರೆ. ಸೊ ನಾನು ಇದಕ್ಕೆ ಶಾಕ್ ಇದ್ದೀನಿ, ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸಲ್ಲಿ ಇದು ಹೆಂಗೆ ಸಾಧ್ಯವಾಯ್ತಂತ. ನೀವು ನೋಡ್ಬೋದು ಇವಾಗ ಫ್ಲೈಟ್ ಒಳಗಡೆ ಹೋಗೋಕ್ಕೆ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ, ಸ್ವಲ್ಪ ಟೈಮ್ ಆಗುತ್ತೆ. ಸೊ ಇದು ಏನು ಕಾಣಿಸ್ತಿಲ್ಲ, ನಮ್ಮ ರನ್ವೇ ಟ್ಯಾಕ್ಸಿಗೆ ಏನು ಕಾಣಿಸ್ತಿಲ್ಲ. ನಾನು ಎಂಟ್ರಿ ಹೊಡೆದೆ ನಮ್ಮ ಫ್ಲೈಟ್ ಒಳಗಡೆ. ಸೊ ಇದು ನೀವು ನಮ್ಮ ಫ್ಲೈಟ್ ನೋಡ್ಬೋದು ಒಳಗಡೆಯಿಂದ ಹೆಂಗೆ ಕಾಣಿಸ್ತಿದೆ. ನಾನು ಸದ್ಯಕ್ಕೆ ನಮ್ಮ ಸೀಟ್ ಮೇಲೆ ಬಂದು ಕೂತ್ಕೊಂಡ್ಬಿಟ್ಟಿದ್ದೀನಿ. ಸೊ ಈ ಚಾನಲ್ದ ಮೊದಲ ಪ್ರಾಪರ್ ಫ್ಲೈಟ್ ವಿಡಿಯೋ, ಫ್ಲೈಟ್ ಪ್ರಯಾಣ ಗುರು. ಲಾಸ್ಟ್ ಟೈಮ್ ಅಂತೂ ಕಿರಿಕಾಗಿ ಕ್ಯಾನ್ಸಲ್ ಆಗಿಬಿಟ್ಟಿದ್ದು, ಬಟ್ ಈ ಟೈಮ್ ಸಕ್ಸಸ್ ಆಯಿತು ಹೈದರಾಬಾದ್ನಿಂದ ನಮ್ಮ ಊರು ಬೆಂಗಳೂರಿಗೆ. ಸೊ ನಾವು ಬಂದು Air India Express ticket book ಮಾಡಿದ್ರಿ, ಬಟ್ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅಂತ ಹೇಳ್ಬಿಟ್ಟು ಇವರು ಏರ್ ಏಷ್ಯಾ ಫ್ಲೈಟಲ್ಲಿ ಬಂದು ನಮಗೆ ಕೂಡ್ಸ್ಬಿಟ್ಟಿದ್ದಾರೆ ಗುರು. ಏನೂ ಮಾಡೋಕ್ಕಾಗಲ್ಲ, ಅವ್ರು ಎಲ್ಲಿ ಯಾವುದ್ರಲ್ಲಿ ಕೂಡಿಸ್ತಾರೆ ಅದ್ರಲ್ಲಿ ಕೂತ್ಕೊಬೇಕಷ್ಟೇ. ಸೊ ಸದ್ಯಕ್ಕೆ ನಿಮಗೆ ಇವಾಗ ನಾನು ಸೀಟಿಂಗ್ ಎಲ್ಲ ತೋರಿಸ್ತೀನಿ ಹೆಂಗೆ ಕಾಣಿಸ್ತಿದೆ. ಬಟ್ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ತೋರಿಸ್ಬೇಕಿತ್ತು, ಬಟ್ ಇವ್ರು ಏರ್ ಏಷ್ಯಾದಲ್ಲೇ ಕೂಡಿಸ್ಬಿಟ್ಟಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಪರವಾಗಿಲ್ಲ ಬಿಡಿ, ಹೋಗೋಣ ಇದರಲ್ಲೇ ನಮ್ಮ ಊರು ಬೆಂಗಳೂರಿಗೆ. ಸರಿ ಬನ್ನಿ, ನಿಮಗೆ ಒಂದು ಕಾನ್ಫಿಗರೇಷನ್ ತೋರಿಸ್ಬಿಡ್ತೀನಿ, ಲೈಕ್ ಏನೆಲ್ಲ ಸಿಗೋದು ಒಂದು ಸೀಟಿಗೆ. ನೋಡ್ಬೋದು, ಇದೊಂದು ಸೀಟ್ ಇರುತ್ತೆ. ಸೊ ಇದು ಒಂದು ಸೀಟಿಗೆ ನಿಮಗೊಂದು ಮ್ಯಾಗ್ಝಿನ್ ಹೋಲ್ಡರ್ ಸಿಗುತ್ತೆ. ಅದಾದಮೇಲೆ ಇದೇನೂ ಇಲ್ಲ, ನಿಮಗೊಂದು ಫುಟ್ ಟ್ರೇ ಸಿಗುತ್ತೆ. ಇದರಲ್ಲಿ ಕಪ್ ಹೋಲ್ಡರ್ ಇರುತ್ತೆ. ಇದು ಮೂವಬಲ್, ಅಡ್ಜಸ್ಟಬಲು ಅಷ್ಟೇ, ಬೇರೆ ಏನೂ ಇಲ್ಲ. ಇಲ್ಲ ಅವರು ಅಡ್ವರ್ಟೈಸ್ಮೆಂಟ್ ಏನೋ ಮಾಡ್ಕೊತಾರೆ.
ವಾವ್, ಇಲ್ಲಿ ನೋಡಿ, ಇದು ಹೊಡೆದಾಗಿದೆ, ಏನು ಮಾಡೋಕ್ಕಾಗಲ್ಲ. ನಿಮಗೆ ಇಲ್ಲಿ ಆರ್ಮ್ ರೆಸ್ಟ್ ಸಿಗುತ್ತೆ. ಸೊ ಇದರಲ್ಲೇ ಪುಷ್ ಬಟನ್ ಇರುತ್ತೆ, ಪುಷ್ ಮಾಡಿ ನೀವು ಸೈಟ್ ನಿಮ್ಮ ಸೀಟ್ನ ರಿಕ್ಲೈನ್ ಮಾಡ್ಬೋದು. ಸೀಟ್ ಬೆಲ್ಟ್ ಅಂತೂ ಇಲ್ಲಿದೆ. ಸೊ ಇದು ಸೀಟ್ ಬೆಲ್ಟ್ ನೀವು ನೋಡ್ಬೋದು. ಅಷ್ಟೇ ಗುರು, ಬೇರೆ ಏನೂ ಇಲ್ಲ, ಅಷ್ಟೇ, ಬೇರೆ ಏನೂ ಇಲ್ಲ. Leg space important. So ನಾನು ಆರು ಅಡಿ, I am six foot tall. So almost touch ಆಗ್ತಿದೆ ಗುರು. ಹಾಂ, ಟಚ್ ಆಗ್ತಿದೆ, ಗ್ಯಾಪ್ ಇಲ್ಲ. ನಾನು ಸ್ವಲ್ಪ ಮೇಲೆ ಎದ್ದು ಕೂತ್ಕೊಂಡ್ರೆ ಒಂದು ಸ್ವಲ್ಪ ಗ್ಯಾಪ್ ಸಿಗುತ್ತೆ, ಬಟ್ ಕಂಫರ್ಟಬಲ್ ಇರಲ್ಲ ನನಗೆ. ಟಚ್ ಆಗ್ತಿದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ಇದು ಪ್ರಾಬ್ಲಮ್ ಇದೆ ಈ ಫ್ಲೈಟಲ್ಲಿ. ಏರ್ ಏಷ್ಯಾ ಫ್ಲೈಟ್ ಇದೆಯಲ್ಲ, ಇದರಲ್ಲಿ ಈ ಥರ ಪ್ರಾಬ್ಲಮ್ ಇದ್ದೇ ಇರುತ್ತೆ. ನನ್ನ ಕಾಲು ಟಚ್ ಆಗೇ ಆಗುತ್ತೆ, ಯಾಕೆಂದರೆ ನಾನು ಸುಮಾರು ಸಲ ಏರ್ ಏಷ್ಯಾಲ್ಲೂ ಟ್ರಾವೆಲ್ ಮಾಡಿದ್ದೀನಿ. ಮುಂಬೈ ಟು ಬ್ಯಾಂಗ್ಳೂರು, ಅದಾದಮೇಲೆ ಬ್ಯಾಂಗ್ಳೂರ್ ಟು ಲಕ್ನೌ, ಕಾಲು ಟಚ್ ಆಗೇ ಆಗುತ್ತೆ. ಸೊ ನೋ ಕಂಪ್ಲೇಂಟ್ಸ್, ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ. This is normal. ಇದರಲ್ಲಿ Air India Express ಇರ್ತಿದ್ರೆ ಗ್ಯಾಪ್ ಸಿಗ್ತಿತ್ತು ನಮಗೆ. ಇದರಲ್ಲಿ ಚಾರ್ಜಿಂಗ್ ಸಾಕೆಟ್ ಏನೂ ಇಲ್ಲ, U S B charging socket ಏನೂ ಇಲ್ಲ ಇದರಲ್ಲಿ. ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸಲ್ಲಿ ಅದು ಬರುತ್ತೆ. ಗುರು, ನಮ್ಮ ಫ್ಲೈಟಲ್ಲಿ ಏನೋ ಗಾಳಿ ಬರ್ತಿದೆ ಗುರು, ಏನು ಗುರು ಇದು? ಅಯ್ಯೋ, ಏನು ಏರ್ ಲೀಕ್ ಆಗ್ತಿದೆಯಾ? ಜೋಕ್ ಮಾಡ್ತೀನಿ. ಇದು ವೆರಿ ಲೈಕ್ ಏನಂತಾರೆ, ಟೆಂಪ್ರೇಚರು ಆಕ್ಸಿಜನ್ ಎಲ್ಲ ಮೇಂಟೈನ್ ಮಾಡೋಕ್ಕೆ ಇವರು ಈ ಥರ ಇದು ಮಾಡ್ತಾರೆ. ಸೊ ನೀವೇನಾದರೂ ಫ್ಲೈಟಲ್ಲಿ ಪ್ರಯಾಣ ಮಾಡಿದ್ರೆ ಈ ಥರ ಏನು ಕಾಣಿಸಿದ್ರೆ ಭಯ ಪಡ್ಕೊಬೇಡಿ, ಇದೆಲ್ಲ ನಾರ್ಮಲ್ ಆ್ಯಕ್ಚುಲಿ. ತೋರ್ಸೋಕೆ ಹೋದರೆ ನಿಮಗೊಂದು ಎ ಸಿ ಡೆಕ್ ಸಿಗುತ್ತೆ, ಒಂದು ಸೀಟಿಗೆ ಒಂದು ಇರುತ್ತೆ. ರೀಡಿಂಗ್ ಲೈಟ್ ನಿಮ್ಗೊಂದು ಸಿಗುತ್ತೆ, ಅದು ಬಂದು air hostess calling button. So ನೀವು ಅಲ್ಲಿ ಯೂಸ್ ಮಾಡಿ ಕಾಲ್ ಮಾಡ್ಬೋದು ಅವ್ರನ್ನ. ಹೋಪ್ ನೀವು ನೋಡಿದ್ರೋ ಇಲ್ಲ ಗೊತ್ತಿಲ್ಲ, ಬಟ್ ನಮ್ಗೆ ಯಾವ ಸೀಟ್ ಸಿಗುತ್ತೆ ಗೊತ್ತಾ? ವಿಂಡೋ ಸೀಟ್ ಗುರು, ವಿಂಡೋ ವಿಂಡೋ ಫ್ರೀಯಾಗಿ ಸಿಗಿದೆ. ನಾನು ಯಾವಾಗಲೂ ವೆಬ್ ಚೆಕ್ ಇನ್ ಮಾಡಿದೆ ಆಟೋ ಅಸೈನೇ ಮಾಡೋದು, ಸೀಟೆಲ್ಲ ಸೆಲೆಕ್ಟ್ ಮಾಡಲ್ಲ, ಎಕ್ಸ್ಟ್ರಾ ಕಾಸೆಲ್ಲ ಕೊಡಲ್ಲ. ವಿಂಡೋ ಸೀಟ್ ಸಿಗ್ಬಿಟ್ರೆ ಖುಷಿ, ಇಲ್ಲ ಅಂದರೆ ಐಲಲ್ಲಿ ಆರಾಮಾಗಿ ಹೋಗ್ತೀನಿ. ಬಟ್ ಮಿಡಲ್ ಸೀಟ್ ಸಿಗ್ಬಾರ್ದು, ಅದು ನಾನು ಪ್ರೇ ಮಾಡ್ತೀನಿ. ಮಿಡಲ್ ಸೀಟ್ ಅಂತೂ ಸಿಕ್ಕಲೇಬಾರ್ದು. ಈಗ ನಿಮಗೆ ಟೇಕ್ ಆಫು ಲ್ಯಾಂಡಿಂಗು ತೋರ್ಸೋಣ. ನಿಮಗೆ ಈ ಥರ ವ್ಯೂ ಕಾಣಿಸುತ್ತೆ ನಮ್ಮ ವಿಂಡೋಯಿಂದ. ಪಕ್ಕದಲ್ಲಿ ಏರ್ ಇಂಡಿಯಾ ಫ್ಲೈಟ್ ಇದೆ. ಏರ್ ಇಂಡಿಯಾ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಮಾತ್ರ ಸತ್ತಾಗ ಸಕ್ಕತ್ತಾಗಿತ್ತು ಲಾಸ್ಟ್ ಟೈಮ್ ನಾನು ಮಾಡಿದಾಗ. ಇದು ನಮ್ಮ hyderabad airport. ಇಲ್ಲಿ ನೋಡಿ, ನಮಗೆ ಎರಡು ವಿಂಡೋ ಸಿಕ್ಕಿದೆ, ಒಂದಲ್ಲ ಎರಡು ವಿಂಡೋ. ಎರಡು ವಿಂಡೋಯಿಂದ ಎಂಜಾಯ್ ಮಾಡೋಣ ವ್ಯೂಸು. ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೊಡೋದು ಮರ್ತೋಗ್ಬಿಟ್ಟಿದೆ ಗುರು. ನಾನು ಆವಾಗಿಂದ hyderabad airport hyderabad airport ಹೇಳ್ತಿದ್ದೀನಲ್ಲ, ಆ್ಯಕ್ಚುಲಿ ಇದು ಬಂದು ಒಂದೊಂದು ಹೆಸರು ಇದೆ, Rajiv Gandhi international airport. Like ಇದನ್ನು ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟು ಕರೀತಾರೆ. ನೀವು ಟಿಕೆಟ್ ಬುಕ್ ಮಾಡಿದ್ರೆ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೊಟ್ಟರು ಕೂಡ ಬರುತ್ತೆ, hyderabad airport ಕೊಟ್ಟರು ಕೂಡ ಬರುತ್ತೆ, ಹೆಚ್ ವೈ ಡಿ ಕೊಟ್ಟರು ಕೂಡ ಬರುತ್ತೆ. ನಮ್ಮ ಫ್ಲೈಟು ಸದ್ಯಕ್ಕೆ ಟೆನ್ ಫಾರ್ಟಿಗೆ ಟ್ಯಾಕ್ಸಿ ಸ್ಟ್ಯಾಂಡಿಂದ ಕಿಕ್ ಬ್ಯಾಕ್ ಹೊಡೆದಿದೆ. ಸೊ ನಾವು ಟೆನ್ ಫಾರ್ಟಿಗೆ ಆ್ಯಕ್ಚುಲಿ ಡಿಪಾರ್ಟ್ ಆಗಬೇಕಿತ್ತು ಹೈದರಾಬಾದ್ ಏರ್ಪೋರ್ಟಿಂದ. ಸದ್ಯಕ್ಕೆ ಅದಾಗ್ತಿಲ್ಲ. ನನಗೆ ಗೊತ್ತಿತ್ತು ಗುರು, ಡಿಲೇ ಆಗೇ ಆಗತ್ತೆ. ಈಗ ನೀವು ನೋಡ್ಬೋದು hyderabad airport. ಈಗ ನಾವು ಸದ್ಯಕ್ಕೆ ಹೋಗ್ತಿರೋದು ರನ್ವೇ ಕಡೆ.
To you. Remember, the closest exit may be behind you. If smoke is present, please keep low and follow the fluorescent path to the nearest exit. A copy of this safety information card is placed in the seat pocket in front of you.
ಈ ಹೊಗೆ ಬರೋದು ನೋಡ್ತಿದ್ದೀರಲ್ಲ, ಇದು ಸ್ವಲ್ಪ ಹೊತ್ತಲ್ಲಿ ನಿಂತೋಗ್ಬಿಡುತ್ತೆ ಆ್ಯಕ್ಚುಲಿ. ಸೊ ಇದು ಏರ್ ಪ್ರೆಷರ್ ಮ್ಯಾನೇಜ್ ಮಾಡೋಕ್ಕೆ ಫ್ಲೈಟಲ್ಲಿ ಅದಕ್ಕೆ ಅದಕ್ಕೆ ಈ ಥರ ಇದು ಆ್ಯಕ್ಚುಲಿ ಕಾಣಿಸೋದು. ಸೊ ಫ್ಲೈಟಲ್ಲಿ ಏರ್ ಪ್ರೆಷರ್ ಮ್ಯಾನೇಜ್ ಆಗಬೇಕು, ಅದಕ್ಕೆ ಮೇಂಟೈನ್ ಆಗಬೇಕು ಆ್ಯಕ್ಚುಲಿ. ಆವಾಗಲೇ ಡೋರ್ಸ್ ಎಲ್ಲ ಓಪನ್ ಇತ್ತಲ್ಲ, ಇವಾಗ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಇದು ಫುಲ್ಲು ವ್ಯಾನಿಷ್ ಆಗಿಬಿಡುತ್ತೆ. ಅರೌಂಡ್ ಟೆನ್ ಫಿಫ್ಟಿಗೆ ನಮ್ಮ ಫ್ಲೈಟ್ ಟೇಕ್ ಆಫ್ ಮಾಡೋಕ್ಕೆ ರೆಡಿ ಇದೆ. ಸೊ the ಸದ್ಯಕ್ಕೆ ಇವಾಗ ನೀವು ಟೇಕ್ ಆಫ್ ವ್ಯೂ ಎಂಜಾಯ್ ಮಾಡಿ. ಸೊ ಇದು ಸದ್ಯಕ್ಕೆ ನಾನು ಆಕಾಶದಲ್ಲಿದ್ದೀನಿ ಗುರು. ಈ ಚಾನಲ್ ಮೊದಲ ಫ್ಲೈಟ್ ಜರ್ನಿ ಆ್ಯಂಡ್ ಕಂಪ್ಲೀಟ್ ಆಗ್ತಿದೆ, ನನಗೆ ಅದು ಖುಷಿ ಆಗ್ತಿದೆ. ಮತ್ತು ಮಾತಾಡೋಕೆ ಹೋದರೆ ಟೆನ್ ಫಿಫ್ಟಿಗೆ ಡಿಪಾರ್ಚರ್ ನಾನು ಹೇಳ್ದೆಲ್ಲ ರೆಡಿ ಇತ್ತು, ಬಟ್ ಡಿಪಾರ್ಟ್ ಆಗಿಲ್ಲ, ಟೇಕ್ ಆಫ್ ಆಗಿಲ್ಲ. ಟೆನ್ ಫಿಫ್ಟಿ ಟೂಗಾಯಿತು. ಏನಕ್ಕಾಗಿಲ್ಲ ಅಂದರೆ ಟೆನ್ ಫಿಫ್ಟಿ ಟೈಮಲ್ಲಿ ಒಂದು ಇನ್ಕಮಿಂಗ್ ಫ್ಲೈಟ್ ಇತ್ತು ಹೈದ್ರಾಬಾದ್ಗೆ. ಸೊ ಅದು ಲ್ಯಾಂಡ್ ಆಯಿತು. ಸೊ ಅದು ಲ್ಯಾಂಡ್ ಆಗಿದ ತಕ್ಷಣ ನಾವು ಡಿಪಾರ್ಟ್ ಆಗಿದ್ರಿ. ಮತ್ತು ಅಷ್ಟೇ ಗುರು, ನೈಟ್ ಏನಿದೆ ತೋರ್ಸೋಕ್ಕೆ ಜಾಸ್ತಿ ಏನೂ ತೋರ್ಸೋಕ್ಕಿಲ್ಲ. ಒಂದು ಫುಡ್ ಕಾರ್ಟ್ ಇದೆ, ಸೊ ಅದು ನಾನು ನಿಮಗೆ ಈ ಫ್ಲೈಟಲ್ಲಿ ತೋರಿಸಲ್ಲ, ಅದು ನೆಕ್ಸ್ಟ್ ಫ್ಲೈಟಲ್ಲಿ ತೋರಿಸ್ತೀನಿ. ಮತ್ತು ಮಾತಾಡೋಕೆ ಹೋದರೆ ಸ್ಪೀಡ್ದು, so three hundred eight miles per hour speed ಇರುತ್ತೆ ಇದ್ರದ್ದು. ಮತ್ತು ಡಿಸ್ಟೆನ್ಸ್ ಮಾತಾಡೋಕೆ ಹೋದರೆ ಬೈ ಏರು ಅದು ಬಂದು ಟೂ ಏಯ್ಟಿ ಟೂ ಮೈಲ್ಸ್ ಇರುತ್ತೆ. ಮತ್ತು ಏನೂ ಇಲ್ಲ, ಲೈಟ್ ಎಲ್ಲ ಡಿಮ್ ಮಾಡಿದ್ದಾರೆ. ಮತ್ತು ನೀವು ಫ್ಲೈಟಲ್ಲಿ ಟ್ರಾವೆಲ್ ಮಾಡಿದ್ರೆ ಕ್ರೂನ ಹೆಂಗೆ ಕರಿಬೋದು, ಸೊ ಅದು ನಿಮ್ಗೊಂದು ಹೇಳ್ಕೊಡ್ತೀನಿ ನಾನು. ಅದು ಸುಮಾರು ಜನ ಗೊತ್ತಿರುತ್ತೆ, ಬಟ್ ಸ್ಟಿಲ್ ಒಂದು ಇನ್ಫಾರ್ಮೇಷನ್ ಕೊಡೋದು ನನ್ನ ನಂದು ಇಂಪಾರ್ಟೆಂಟ್ ಗುರು, ನನಗೆ ಅದು ಇಂಪಾರ್ಟೆಂಟ್ ಅನ್ಸುತ್ತೆ. ಇನ್ಫಾರ್ಮೇಷನ್ ಕೊಟ್ಟರೆ ಯಾರಾದರೂ ಹೊಸೊಬ್ರು ಟ್ರಾವೆಲ್ ಮಾಡಿದ್ರೆ ಅವ್ರಿಗೆ ಯೂಸ್ಫುಲ್ ಆಗುತ್ತೆ. ನಿಮಗೆ ಏರ್ ಹೋಸ್ಟೆಸ್ನ ಕರಿಬೇಕಂದ್ರೆ ಈ ಲೈಟ್ ಪಕ್ಕದಲ್ಲೇ ಒಂದು ಬಟನ್ ಇರುತ್ತೆ, ಸೊ ಇದನ್ನು ನೀವು ಪ್ರೆಸ್ ಮಾಡಬೇಕು.
ಸೊ ಆ ಏರ್ ಹೋಸ್ಟೆಸ್ ಬಟನ್ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಗೆ ನೀರು ಬೇಕಂದರೆ ಅವ್ರು ತೊಗೊಂಬಂದು ನಿಮಗೆ ನೀರು ಕೊಡ್ತಾರೆ. ಬೇರೆ ಏನಾದರೂ ಬೇಕಂದರೆ ಲೈಕ್ ಏನಾದರೂ ಸ್ಯಾಂಡ್ವಿಚ್ಚು ಏನಾದರೂ ತಿನ್ನಬೇಕಂದ್ರೆ ಅದೆಲ್ಲ, ಟೀ ಬೇಕಾ ಕಾಫಿ ಬೇಕಾ ಅದೆಲ್ಲ ತೊಗೊಂಬಂದು ಕೊಡ್ತಾರೆ. ಇದು ಆ್ಯಕ್ಚುಲಿ ಫ್ರೀ, ಅದೆಲ್ಲ ಚಾರ್ಜೇಬಲು.
Had a wonderful flight. Please return to your seat, put your seat in an upright position, fasten your seatbelt, secure your tray table and keep your window shades open. Please ensure any portable electronic devices are switched off or in airplane mode. Please do not use the lavatory. Removing a life jacket, except in the case of an emergency, or taking a safety information card is strictly prohibited. Thank you.
नमस्कार, केम्पेगौड़ा अंतर्राष्ट्रीय हवाई अड्डे टर्मिनल दो बेंगलुरु में आपका स्वागत है। आपकी सुरक्षा के लिए आपसे निवेदन है, कृपया अपनी कुर्सी पर बैठे रहें और अब आप मोबाइल फोन का उपयोग कर सकते हैं। ऊपरी सामान कक्ष को खोलते समय सावधानी बरतें।
ನಾವು ಲ್ಯಾಂಡ್ ಆಗಿಬಿಟ್ಟಿದ್ದೀವಿ ನಮ್ಮ ಊರು ಬೆಂಗಳೂರಲ್ಲಿ. ಸೊ ನಾನು ಹೇಳ್ದನಲ್ಲ, ಬೇಗನೆ ಲ್ಯಾಂಡ್ ಆಗುತ್ತೆ. ಟೆನ್ ಫಾರ್ಟಿ ಏಯ್ಟ್ಗೆ ಅಲ್ಲ, ಸಾರಿ ಲೆವೆನ್ ಫಾರ್ಟಿ ಏಯ್ಟ್ಗೆ ಲ್ಯಾಂಡ್ ಆಗಿಬಿಟ್ಟಿತ್ತು. ಸೊ ಆ್ಯಕ್ಚುಲಿ ಏರ್ಲೈನ್ಸಲ್ಲಿ ಟೇಕ್ ಆಫು ಮತ್ತು ಡಿಪಾರ್ಚರ್ ಮತ್ತು ಅರೈವಲ್ ಟೈಮ್ ನೋಡ್ತಾರೆ. ಸೆಂಟ್ರಲ್ ಏನು ಟೈಮ್ ವೇಸ್ಟ್ ಆಗುತ್ತೆ ಅದೆಲ್ಲ ನೋಡೋಲ್ಲ. ಇನ್ನೂ ಸ್ವಲ್ಪ ಇನ್ಫಾರ್ಮೇಷನ್, ಕರೆಕ್ಟಾಗಿ ಇನ್ಫಾರ್ಮೇಷನ್ ನಿಮಗೆ ಮುಂದೆ ತಿಳಿಸ್ತೀನಿ ನಾನು. ಒಂದು ಸಲ ಫ್ಲೈಟಿಂದ ಡಿಬೋರ್ಡ್ ಮಾಡಿಬಿಡ್ತೀನಿ. ನಮ್ಮ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ನೀವು ಒಂದು ಚಿಕ್ಕ ವಾಟರ್ಫಾಲ್ ನೋಡ್ಬೋದು ಇಲ್ಲಿ. ನೋಡಿ ಏನು ಸಕ್ಕತ್ತಾಗಿ ಮಾಡಿದ್ದಾರೆ ಈ ಏರ್ಪೋರ್ಟ್ ಮಾತ್ರ. ಈ ಟರ್ಮಿನಲ್ ಆ್ಯಕ್ಚುಲಿ ಸಕ್ಕತ್ತಾಗಿದೆ ಗುರು. ಎವ್ರಿ ಲೈಕ್ ಏನಲ್ಲಿ five out of five rating ಈ ಏರ್ಪೋರ್ಟ್ಗೆ. ಗುರುವೇ, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಸೊ ನಾನು ಲ್ಯಾಂಡ್ ಹೊಡ್ಬಿಟ್ಟಿದ್ದೀನಿ. ನಾನು ನಿಮ್ಗೆ ಹೇಳ್ತಿದ್ನಲ್ಲ, ಫ್ಲೈಟಲ್ಲಿ ಡಿಪಾರ್ಚರು ಮತ್ತು ಅರೈವಲ್ ಟೈಮ್ ಮಾತ್ರ ನೋಡ್ತಾರೆ. ಯಾವಾಗ ಫ್ಲೈಟ್ ಟೇಕ್ ಆಫ್ ಆಗುತ್ತೆ ಮತ್ತು ಯಾವಾಗ ಫ್ಲೈಟ್ ಲ್ಯಾಂಡ್ ಆಗುತ್ತೆ. ಇವಾಗ ನಮ್ದು ಇದ್ದಿದ್ದು ಟೆನ್ ಫಾರ್ಟಿಗೆ ಹೇಳ್ನಲ್ಲ, ನಮ್ಮದು ಡಿಪಾರ್ಟ್ ಆಯಿತು ಟೆನ್ ಫಿಫ್ಟಿ ಟೂಗೆ. ಲ್ಯಾಂಡಿಂಗ್ ಇತ್ತು like touch down, airport touch down ಇದ್ದಿದ್ದು ಲೆವೆನ್ ಫಿಫ್ಟಿ ಫೈವ್ಗೆ, ನಾವಾಗಿದ್ದು ಲೆವೆನ್ ಫಾರ್ಟಿ ಏಯ್ಟ್ಗೆ. ಸೊ ನೀವು ಇಲ್ಲಿ ಎರಡು ಗಂಟೆ ಮುಂಚೆ ಬರೋದು ಅದೆಲ್ಲ ನೋಡಲ್ಲ, ಬಟ್ ಬರಬೇಕದು. ಯಾಕಂದರೆ Boarding highest thirty minutes forty minutes ಮುಂಚೆನೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಬಟ್ ಟೈಮಿಂಗ್ ಬಂದು ಟೇಕ್ ಆಫ್ ಫ್ಲೈಟ್ ಯಾವಾಗ ಗ್ರೌಂಡ್ ಬಿಡತ್ತೆ, ಫ್ಲೈಟ್ ಯಾವಾಗ ಟಚ್ ಆಗುತ್ತೆ ಗ್ರೌಂಡಲ್ಲಿ, ಅದು ಮಾತ್ರ ಅವ್ರು ಕೌಂಟ್ ಹೊಡಿಯೋದು ಅಷ್ಟೇ. ಇದು ನೀವು ಟರ್ಮಿನಲ್ ಟೂದು ಬ್ಯಾಗೇಜ್ ಕಲೆಕ್ಟಿಂಗ್ ಏರಿಯಾ ನೋಡ್ಬೋದು. ಸೊ ನೀವೇನಾದ್ರು ಚೆಕ್ ಇನ್ ಬ್ಯಾಗೇಜ್ ಮಾಡಿದರೆ ಈ ಅಲ್ಲಿಂದ ಫ್ಲೈಟಲ್ಲೇ ಹೇಳ್ತಾರೆ ಯಾವ ಬೆಲ್ಟಲ್ಲಿದೆ, ಆ ಬೆಲ್ಟಿಂದ ನೀವು ಕಲೆಕ್ಟ್ ಮಾಡ್ಬೋದು ನಿಮ್ಮ ಲಗೇಜ್ನೆಲ್ಲ. ಮತ್ತು ಇಲ್ಲಿ ನೋಡಿ ಇವರು ಏನು ಸಕ್ಕದಾಗಿ ಮಾಡಿದ್ದಾರೆ. ಇದು ಬ್ಯಾಂಬೂಲ್ಲಿ ಮಾಡಿರೋದು ಆನೆ ಎಲ್ಲ. ಮತ್ತು ಇದೆಲ್ಲ ಲೈಕ್ ರಿಯಲ್ ಪ್ಲ್ಯಾಂಟ್ಸು, ಏನು ಪ್ಲಾಸ್ಟಿಕ್ ಏನು ಯೂಸ್ ಮಾಡಿಲ್ಲ ಇವರು. ಸಕ್ಕತ್ತಾಗಿದೆ ಈ ಏರ್ಪೋರ್ಟೇ, ಸಕ್ಕತ್ತಾಗಿದೆ. ಇಲ್ಲಿ ಬಂದು ನೀವು ಒಂದು ಸಲ ಇಲ್ಲಿಂದ ಟ್ರಾವೆಲ್ ಮಾಡಿದ್ರೆ ಏನು ಸುಕೂನ್ ಸಿಗೋದು ಗೊತ್ತಾ ನಿಮಗೆ. ಗುರುವೇ, ನಾನು ಈಗ ಎಕ್ಸಿಟ್ ತೊಗೊಂಡ್ಬಿಟ್ಟಿದ್ದೀನಿ ಟರ್ಮಿನಲ್ ಟೂ ಇಂದ ಬೆಂಗಳೂರು ಏರ್ಪೋರ್ಟ್. ಸ್ಟೇ ಏರ್ಪೋರ್ಟ್ ಕೋಡ್ ಬಂದು ಬಿ ಎಲ್ ಆರು. ಇವಾಗ ಮಾತಾಡೋಕೆ ಹೋದರೆ ನಾನು ಹೆಂಗೆ ಹನ್ನೊಂದು ಸಾವಿರ ಟಿಕೆಟು ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಬುಕ್ ಮಾಡಿದೆ ಅಂದರೆ, ನಾನು ಯಾವಾಗಾದರೂ ಟಿಕೆಟ್ ಬುಕ್ ಮಾಡಿದ್ರೆ ನಾನು ವೆಬ್ಸೈಟ್ನ ಕಂಪೇರ್ ಮಾಡ್ತೀನಿ. ಈಗ ಎಮ್ ಎಮ್ ಟಿ ಆಯಿತು, ಇ ಎಮ್ ಟಿ ಆಯಿತು, ಗೋ ಐ ಬಿಬೋ, ಅದೆಲ್ಲ ನಾನು ಡೈರೆಕ್ಟಾಗಿ ಬುಕ್ ಮಾಡಿದ್ರೆ ಜಾಸ್ತಿ ಆಗುತ್ತೆ. ಸೊ ಅದನ್ನು ಕಂಪೇರ್ ಮಾಡ್ತೀನಿ. ಅದಾದಮೇಲೆ ಒಂದು ವೆಬ್ಸೈಟ್ ಇದೆ ಸ್ಕೈ ಸ್ಕ್ಯಾನರ್ ಅಂತ, ಸ್ಕೈ ಸ್ಕ್ಯಾನರ್ಗೆ ಹೋಗಿ ತಿರ್ಗಾ ನಾನು ಕಂಪೇರ್ ಮಾಡ್ತೀನಿ. ಸ್ಕೈ ಸ್ಕ್ಯಾನರಲ್ಲಿ ಆಟೋಮೆಟಿಕ್ ಅದು ಕಂಪೇರ್ ಮಾಡಿ ಕೊಟ್ಬಿಡುತ್ತೆ. ಸೊ ನೀವು ಫಸ್ಟ್ ಟೈಮ್ ಚೆಕ್ ಮಾಡಿದೆ ಕಾಸ್ಟ್ಲಿ ತೋರಿಸುತ್ತೆ, ಒಂದು ಮೂರು ನಾಲ್ಕು ಟೈಮ್ ಚೆಕ್ ಮಾಡಿದೆ ಸಮ್ಟೈಮ್ಸ್ ಒಂದು ಸಲ ಕಡಿಮೆ ತೋರಿಸ್ಬಿಡುತ್ತೆ. ಸೊ ಇದು ಪೇಯ್ಡ್ ಪ್ರಮೋಷನ್ ಅಲ್ಲ, ಏನು ಪ್ರಮೋಷನ್ ಅಲ್ಲ, ನಾನು ನಿಮಗೆ ಇನ್ಫಾರ್ಮೇಟಿವ್ ಇರಲಿ ಅಂತ ಹೇಳ್ತಿರೋದು. So sky scanner website, sky ಸ್ಕ್ಯಾನರಲ್ಲಿ ನೀವು ಹೋಗಿ ನೋಡಿದ್ರೆ ಸಮ್ಟೈಮ್ಸ್ ಕಡಿಮೆ ಕೊಟ್ಬಿಡ್ತಾನೆ, ಸಮ್ಟೈಮ್ಸ್ ಏನು ಮ್ಯಾಕ್ಸಿಮಮ್ ಟೈಮು ನಿಮಗೆ ಬೇರೆ ವೆಬ್ಸೈಟ್ಗಿಂತ ಕಡಿಮೆನೇ ಕೊಡ್ತಾನೆ. ಆ್ಯಕ್ಚುಲಿ ಅವನು ರೀಡೈರೆಕ್ಟ್ ಮಾಡ್ತಾನೆ. ಲೈಕ್ ಇವಾಗ ನಾನು ಬುಕ್ ಮಾಡಿರೋದು Air India Express website, original ವೆಬ್ಸೈಟಿಂದಾನೆ two thousand seven ಫಿಫ್ಟಿಗೆ, ಬೇರೆ ಎಲ್ಲಿಂದ ಅಲ್ಲ. ಸ್ಕೈ ಸ್ಕ್ಯಾನರ್ ಒಂದು ವೆಬ್ಸೈಟು, ಅದರಲ್ಲಿ ಕಂಪೇರ್ ಮಾಡಿ ನಿಮ್ಗೆ ತೋರಿಸ್ತಾನೆ ಎಲ್ಲಿ ಕಡಿಮೆ ರೇಟಿಗೆ ಸಿಗ್ತಿದೆ. ಸೊ ನೀವು ಮುಂದೆ ಏನಾದರೂ ಫ್ಲೈಟ್ ಬುಕ್ ಮಾಡಬೇಕಂದ್ರೆ ಸ್ಕೈ ಸ್ಕ್ಯಾನರ್ನ ಯೂಸ್ ಮಾಡೋದು ಮರಿಬೇಡಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು. ನಾನು ನಿಮ್ಗೆ ಹೇಳ್ದನಲ್ಲ, ಈ ಚಾನಲಲ್ಲಿ ಬರೀ ನಿಮಗೆ ಟ್ರೈನ್ ವೀಡಿಯೋ ಸಿಗೋಲ್ಲ, ಟ್ರೈನ್ ಸಿಗುತ್ತೆ, ಫ್ಲೈಟ್ ಸಿಗುತ್ತೆ, ಬಸ್ ಸಿಗುತ್ತೆ, ಪ್ಲೇಸಸ್ ಟು ವಿಸಿಟ್ ಎಲ್ಲ ವೀಡಿಯೋ ಸಿಗುತ್ತೆ. ಸೊ ಮೂರು ನಾನು ಇವಾಗ ತೊಗೊಂಬಂದಿದ್ದೀನಿ, ಟ್ರೈನ್ದಾಗಿದೆ, ಬಸ್ದಾಗಿದೆ, ಫ್ಲೈಟ್ದಾಗಿದೆ. ಇನ್ನು ಮುಂದೆ ಇನ್ನೂ ವೀಡಿಯೋಸ್ ತರೋಣ. ವೀಡಿಯೋ ಇಷ್ಟ ಆಗಿದೆ ವೀಡಿಯೋನ ಲೈಕು, ಕಮೆಂಟು, ಶೇರ್ ಮಾಡೋದು ಮರಿಬೇಡಿ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಏನಾದರೂ ಪದ ಶಬ್ದಗಳು ಏನಾದರೂ ಮಿಸ್ಟೇಕ್ ಆಗಿದ್ದರೆ ನನ್ನ ಕ್ಷಮಿಸ್ಬಿಡಿ, ಯಾಕಂದರೆ ನಾನೊಬ್ಬ ಹಿಂದಿ ಹುಡುಗ, ಯು ಪಿಯಿಂದ ಬಂದು kannada ಕಲಿತು ನಿಮಗೆ kannada ಕಂಟೆಂಟ್ ಪ್ರೊವೈಡ್ ಮಾಡ್ತೀನಿ. ಸರಿ, ಮತ್ತು ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ. ಅಷ್ಟವರೆಗೂ ಜೈ ಭಾರತ, ಜೈ ಕರ್ನಾಟಕ.